ತಮ್ಮಯ್ಯ ತಮ್ಮಯ್ಯ ಬಾರು, ಅಕ್ಕರೆ ಸಕ್ಕರೆ ತಾರು ಅಕ್ಕನ ಬಾಳಿಗೆ. ಪರಕ ಊರೇನೆ ಅಂದರು ನೀ ತಮ್ಮಗ್ ದೇವರು. ತಮ್ಮಯ್ಯ ತಮ್ಮಯ್ಯ ಬಾರು, ಅಕ್ಕರೆ ಸಕ್ಕರೆ ತಾರು ಅಕ್ಕನ ಬಾಳಿಗೆ, ಅಕ್ಕನ ಬಾಳಿಗೆ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ತಮ್ಮ, ಮೊನ್ನೆ ರಾಖಿ ಹಬ್ಬದ ದಿನ ರಾಖಿ ಕಟ್ಟಕ್ಕಾಗ್ಲಿಲ್ಲಪ್ಪ, ಅದಕ್ಕೆ ಇವತ್ತ ರಾಖಿ ತಂದನಿ, ಇವತ್ತ ಕಟ್ಬಿಡ್ತಾನಂತ.
ಹ್ಞೂ ಯಕ್ಕ, ಮೊನ್ನೆ ನನಗೂ ನಿನ್ ನೆನಪಾಗ್ಬಿಟ್ಟಿತ್ತು. ನಮ್ಮ ಅಕ್ಕ ಇದ್ದಿದ್ರು ರಾಖಿ ಕಟ್ತಿದ್ಲಲ್ಲ ಅಂತ ಹೇಳಿ ಬಾಳ ಬೇಜಾರ್ ಮಾಡ್ಕೊಂಡಿದ್ನಕ್ಕ, ಅಳುನ ಬಂದ್ಬಿಟ್ಟಿತ್ ನನಗ.
ಹ್ಞೂ, ನಾನು ಅವತ್ತ ಬರ್ಬೇಕನ್ನೇ, ಆಗ್ಲೇ ಅಲ್ಪ ಬರಾಕ. ಅದಕ್ಕೆ ನೀನ ಬಂದಿಯಲ್ಲ, ಈಗ ಕಟ್ಬಿಡ್ತಾನಂತ ಇವತ್ತ.
ಹ್ಞೂ ಯಕ್ಕ.
ಪಾರಕ, ಏನ್ ಮಾಡಕತ್ತೀರಿ? ಬರ್ರೆ ಕಲ್ಲವಾಗಿರ್ಜವ, ಅದೇ ನನ್ನ ತಮ್ಮ ಬಂದಿದ್ದ ಊರಿಂತ್ರ, ಅದಕ್ಕೆ ಮೊನ್ನೆ ರಾಖಿ ಹಬ್ಬದ ದಿನ ರಾಖಿ ಕಟ್ಟಕ್ಕಾಗಿದ್ದಿಲ್ವಾ, ಅದಕ್ಕೆ ಇವತ್ತು ಕಟ್ಟಾಕತ್ತನ್ ನೋಡು. ಹೌದೇನ ಪಾರಕ, ಚಲೋ ಆತ್ ಬಿಡು. ಮೊನ್ನೆ ನೀ ಅನ್ನಕತ್ತಿದ್ದಿ ನಮ್ಮ ತಮ್ಮಗೂ ಕಟ್ಬೇಕಿತ್ತು, ನಮ್ಮ ತಮ್ಮಗೂ ಕಟ್ಬೇಕಿತ್ತು ಅಂತ ಹೇಳಿ, ಕಡಿಗೂ ನಿಮ್ಮ ತಮ್ಮ ಬಂದಲ್ಲಿ ಕಟ್ಟಿಸ್ಕಾಕ ಚಲೋ ಆತ್ ತಗೋ, ಕಟ್ ಕಟ್. ಹ್ಞೂ ಲೇ ಕಲವ, ಬಾಳ್ ನೆನ್ಸಿದ್ನಿ ಅವತ್ತ, ಇವತ್ ಬಂದಾನ ನಮ್ಮ ತಮ್ಮ, ಅದಕ್ಕೆ ಕಟ್ಟಿ ಬಿಡ್ತಾನ ಇವತ್ತ. ಸೋಗ್ಲಾಡಿ ಆರ್ತಿ ತರೋಗ. ಅತ್ತಿಯರ ತಂದಿಟ್ಟ ಯಾವತ್ತಾತ್ರಿ ನಾನು ಆಗ ತಂದಿಟ್ಟನ್ರಿ ಆರ್ತಿನ ರಾಖಿನ ಎಲ್ಲಾನು. ಹ್ಮ್ ಹೌದಲ್ಲ, ತಂದಿಟ್ಟಿ. ನನಗ ಖುಷಿಗೆ ಏನು ಗೊತ್ತಾಗ್ವಲ್ದು ಏನ್ ಮಾಡಕತ್ತನಂತೇಳಿ. ಹಂಗ ಪರಕ್ಕಾದ ಖುಷಿ ಆತಂದ್ರ ಏನು ಗೊತ್ತಾಗೋದಿಲ್ಲ, ಏನ್ ಮಾಡಕತ್ತೀವಿ ಏನ್ ಬಿಡಕತ್ತೀವಿ ಅಂತೇಳಿ. ನೋಡ್ ನೋಡ್ದ ಹಂಗ ಎಷ್ಟು ಖುಷಿ ಆಗೈತ್ ನಿನಗ ನಿಮ್ ತಮ್ಮಾರ್ ಬಂದಿದ್ದಕ್ಕ. ತಮ್ಮಯ್ಯ ತಮ್ಮಯ್ಯ ಬಾರು, ಅಕ್ಕರೆ ಸಕ್ಕರೆ ತಾರು ಅಕ್ಕನ ಬಾಳಿಗೆ. ಪರಕ ಊರೇನೆ ಅಂದರು ನೀ ತಮ್ಮಗ್ ದೇವರು. ತಮ್ಮಯ್ಯ ತಮ್ಮಯ್ಯ ಬಾರು, ಅಕ್ಕರೆ ಸಕ್ಕರೆ ತಾರು ಅಕ್ಕನ ಬಾಳಿಗೆ, ಅಕ್ಕನ ಬಾಳಿಗೆ.
ಹಾ, ನಿಮ್ದು ಹಾಡುದು ಕುಣಿದು ಎಲ್ಲ ಪ್ರೋಗ್ರಾಮ್ ಮುಗಿದ್ರೆ ಬಡ ಬಡ ರಾಖಿ ಕಟ್ತೀರ ಇನ್ನ?
ತಡೀರಿ ಗೌಡ್ರ, ಕಟ್ಟತಾರ. ನೀವ್ಯಾಕಷ್ಟು ಅರ್ಜೆಂಟ್ ಮಾಡಕತ್ತೀರಿ?
ಹಂಗಾರಿ ಏದ್ ಗಿರ್ಜಾಕಾರ, ಅರ್ಜೆಂಟ್ ಅಂದ್ರೆ ಅರ್ಜೆಂಟ್ ರೀ. ನಾನು ಅವ್ರ ತಮ್ಮಕ್ಕಿಗೆ ಏನ್ ಕೊಡ್ತಾನ ಅನ್ನೋದನ್ನ ನೋಡ್ಬೇಕ್ರಿ, ಅದಕ್ರಿ.
ಹ್ಞೂ, ನೀವು ಅದಕ್ಕೆ ನಿಂತೀರೇನ ಏನ್ ಕೊಡ್ತಾರಂತ ನೋಡಾಕ?
ಹ್ಞೂ, ಮತ್ತ ಹಂಗ ಅನ್ರಿ ಗಿರ್ಜೋಕಾರ, ಬರೀ ಕೊಚ್ಕೋತಾಳ್ರಿ ತವ್ರ ಮನಿದ, ನನ್ನ ತಮ್ಮ ಅದನ್ನ ಕೊಡ್ತಾನು ಇದನ್ನ ಕೊಡ್ತಾನು ಅಂತ ಹೇಳಿ. ಅದಕ್ಕೆ ನಾನು ಇವತ್ತು ನೋಡಾಕ ನಿಂತೇನ್ರಿ, ರಾಖಿ ಕಟ್ಟಿದ್ದಕ್ಕೆ ಅವ್ರ ತಮ್ಮ ಏನ್ ಕೊಡ್ತಾನ ಅಂತ ಹೇಳಿ.
ಯಾಕ ಯಾಕ ತಮ್ಮ ಎದಕ್ ಅಳಾಕತ್ತಿ?
ಅಕ್ಕ.
ಏನ್ಪಾ ಒಂದು ಹೊಸ ನಾಟಕ?
ಅಲ್ರಿ ಅನ್ನಾರ, ರಾಖಿ ಕಟ್ಟಾಳ್ರಿ ನಿಮ್ಮಕ್ಕ, ನೀವು ಖುಷಿ ಆಗ್ಬೇಕ್ರಿ, ಎದಕ್ ಅಳಾಕತ್ತೀರಿ?
ಅದು ಹಿಂಗ ದುಃಖಿಸ್ ದುಃಖಿಸ್ ಅಳಾಕತ್ತೀರಲ್ರಿ, ಯಾಕ ಏನಾತ್ರಿ?
ನಂಗೂ ಖುಷಿ ಐತ್ರಿ ನಮ್ಮ ಅಕ್ಕ ನನಗ್ ರಾಖಿ ಕಟ್ಟಿದ್ದು. ಆದ್ರ ಆದ್ರ
ಆದ್ರೆ ಏನ ತಮ್ಮ ಎದಕ್ ಅಳಾಕತ್ತಿ? ಯಪ್ಪ, ನನಗೆ ಗಾಬರಿ ಆಗಾಕತ್ತೈತಿ, ಹೇಳು, ಎದಕ್ ಅಳಾಕತ್ತಿ ನೀನ?
ಅಕ್ಕ, ನೀ ಏನ ರಾಖಿ ಕಟ್ಟಿದಿ, ನಂಗ ಬಾಳ ಖುಷಿ ಆತ್ ಕರೆ. ಆದ್ರ ನೀನು ಕೊಡಾಕ್ ನನ್ನಂತೆಕ್ ಏನೂ ಇಲ್ಲ ಅಕ್ಕ. ಬರೀ ನಿನ್ ಕೈಲೇ ರಾಖಿ ಕಟ್ಟಿಸ್ಕೊಳ್ಳೋದಟ್ಟ ಆತು. ನಾ ನಿನಗ್ ಹೊಳ್ಳಿ ಏನಾರ ಕೊಡ್ಬೇಕಲ್ಲ, ನನ್ನಂತೆಕ್ ರೊಕ್ಕಿಲ್ಲಕ್ಕ.
ಅಯ್ಯ ಹುಚ್ಚ, ಅದಕ್ಕೆ ಅಳಾಕತ್ತೇನ? ನಾ ನೀನು ಕೊಡಬೇಕಾ ನೀನು? ಏನು ಬೇಡಪ್ಪ ನನಗ. ನಾನು ನನ್ನ ತಮ್ಮ ಅಂತೇಳಿ ರಾಖಿ ಕಟ್ಟನಿ, ನನಗೆ ನೀ ಹೊಳ್ಳಿ ಏನು ಕೊಡ್ಬೇಕಾಗಿಲ್ಲ, ಬೇಡಪ್ಪ. ಅದಕ್ಕೆಲ್ಲ ಅಳ್ತಾರನ? ಸುಮ್ನಾಗ.
ಇಲ್ಲಕ್ಕ, ನನಗ್ ಬಾಳ್ ಬೇಜಾರಾಗಕತ್ತೈತಕ್ಕ ನೆನೆಸ್ಕೊಂಡ್ರ. ನಿನಗೇನಾರ ಕೊಡ್ಬೇಕಿತ್ ನಾ ರಾಖಿ ಕಟ್ಟಿದ್ದಕ್ಕ, ಆದ್ರ ನನ್ನಂತೆಗೆ ಏನು ಇಲ್ಲಿ ಕೊಡಾಕ. ಅದಕ್ಕ ನನಗ ಅಳುನ ನಿಂದ್ರವಲ್ದ ಅಕ್ಕ, ಭಾಳ ಬೇಜಾರಾಗಕತ್ತೈತ್ ನನಗ.
ಅಯ್ಯ ಹುಚ್ಚ ಬಿಡ, ನಾನು ನಿನಗೇನಾರ ಕೊಡಂತ ಕೇಳಿ ನಾನು? ನನಗೇನು ಬೇಡ, ನೀ ಬಂದು ರಾಖಿ ಕಟ್ಟಿಸ್ಕೊಂಡಲ್ಲ ಅದೇ ಖುಷಿ ಆತ್ ನನಗ. ಹ್ಞೂ, ಭಾಳ ಚಲೋ ಆತೆಪ್ಪ. ನಾನು ನಿನಗೆ ರಾಖಿ ಕಟ್ಟೋದೊಂದೇ ಇತ್ತ, ನೀನು ನನಗೇನು ಕೊಡೋದು ಬೇಡ, ತಗೊಳ್ಳೋದು ಬೇಡ. ಅಣ್ಣಾರ, ಎದಕ್ಕೆ ಅಳ್ತೀರಿ? ಸುಮ್ಮನೆ ಇರಿ. ನಿಮ್ಮ ಅಕ್ಕನ ಏನು ಕೊಡೋದು ಬೇಡ ಅನ್ನಕತ್ತಾಳಲ್ರಿ. ಈಗೇನು ನೀವು ನಿಮ್ಮ ಅಕ್ಕಗೆ ಏನಾರ ಕೊಡಬೇಕನ್ರಿ?
ಹೌದ್ರಿ, ಇಲ್ಲ ಅಂದ್ರ ನನಗ್ ಸಮಾಧಾನನ ಆಗುದಿಲ್ಲ.
ಹಂಗಾದ್ರೆ ಒಂದ್ ಮಿನಿಟ್ ತಡೀರೆ ಗೌಡ್ರೆ, ಒಂದ್ ಐದ್ನೂರು ರೂಪಾಯಿ ಇತ್ರ ಕೊಡ್ರಿ, ಹೊಳ್ಳಿ ನಿಮ್ಗೆ ಕೊಡ್ತೇವಂತ ಕೊಡ್ರಿ.
ಕಲವಕರ ಇಲ್ರಿ ನನ್ನ ಕಡೆ.
ಇರ್ತಾವ ನೋಡ್ರಿ, ಕಿಸೆದಾಗ ಇರ್ತಾವ, ತೆಗೆದ್ ನೋಡ್ರಿ. ನಿಮ್ಗ ಕೊಡ್ತದ ಕೊಡ್ರಿ ಹೊಳ್ಳಿ ಅದನ್ನ.
ಆ ತಡೀರಿ ನೋಡ್ತಾನಿ, ಇದ್ರ ಕೊಡ್ತಾನಂತ. ತಗೋರಿ ಕಲವಕರ.
ತಗೋರಿ ಏನಾರ, ಈ ರೊಕ್ಕ ತಗೊಂಡು ನಿಮ್ಮ ಅಕ್ಕ ಕೊಟ್ಬಿಡ್ರಿ.
ಅಕ್ಕ, ತಗೋ ಇದನ್ ರೊಕ್ಕ, ನನಗ್ ರಾಖಿ ಕಟ್ಟಿದೆಲ್ಲ ಅದಕ್ ತಗೋ ಇದನ್.
ಹಾ, ಈಗ ನೋಡ್ರಿ, ಅಟ್ರ ಖುಷಿ ಆದ್ರಲ್ಲ ಪಾರಕ್ಕ, ನೀನು ಖುಷಿ ಆದಿ, ನಿಮ್ ತಮ್ಮ ಖುಷಿ ಆದ. ಹಾ, ಎಲ್ಲ ಮುಗಿತಿಲ್ ಚಂದಗೆ. ಅಷ್ಟ ಸಿಂಪಲ್ ವಾದ.
ಹಾ, ಅಷ್ಟ ಸಿಂಪಲ್ ಅಂತ ಏನ್ರಿ ಕಲವಕರ ನೀವು? ನನ್ನ ಕಡೆ ರೊಕ್ಕ ಇಸದ ಅವ್ನು ಕೊಟ್ಟಲ್ರಿ.
ಗೌಡ್ರೆ, ನಿಮ್ ರೊಕ್ಕ ನಿಮ್ಗ ಬಂದಿತ್ತಲ್ಲ.
ಎಲ್ಲಿರಿ? ನನಗೆಲ್ಲಿ ಬಂದೈತೆ ಹಳ್ಳಿ? ನನಗೆ ಯಾವಾಗ ಕೊಟ್ರಿ ನೀವು?
ಗೌಡ್ರೆ, ನಿಮ್ಮಂತೆಕ ಐದ್ನೂರು ರೂಪಾಯಿ ಇಸ್ಕೊಂಡೆ ನಾನು. ಇಸ್ಕೊಂಡು ಹೊಳ್ಳಿ ನಿಮ್ ನಿಮ್ ಹೆಂಡತಿಗೆ ಬಂತಲ್ರಿ ಪಾರಕ್ಕ. ಅಂದ್ರೆ ನಿಮ್ ರೊಕ್ಕ ಹೊಳ್ಳಿ ನಿಮ್ಗ ಬಂದಂಗ ಹೌದಿಲ್ಲ ಅದ? ಹಾ, ಗಂಡನಂತಕ್ಕಿದ್ರೇನು ಹೆಂಡತಿ ಅಂತಕ್ಕಿದ್ರೇನು ಇಬ್ರದು ಒಂದೇ ಅಲ್ರಿ ರೊಕ್ಕ. ಹೆಂಡತಿ ರೊಕ್ಕ ಹೆಂಡತಿಗೆರಿ, ಗಂಡನ ರೊಕ್ಕನು ಹೆಂಡತಿಗೆರಿ.
ಹ್ಮ್ ಹೌದ್ರಿ ಗೌಡ್ರೆ. ಈಗ ನೋಡ್ರಿ, ಪಾರಕ್ಕ ನಕ್ಕೋಂತ ಖುಷಿಯಾಗಿದ್ಲಂದ್ರ ನೀವು ಖುಷಿಯಾಗಿರ್ತೀರಲ್ರಿ. ಹಂಗರಿ ಮತ್ತದ ನಿಮ್ ರೊಕ್ಕ ಪಾರಕ್ಕನಂತಕ್ಕಿದ್ರೆ ನೀವು ಖುಷಿ ಇರ್ತೀರಿ, ಆಕಿ ಖುಷಿ ಇರ್ತಾಳ್ರಿ.
ಈಗ ನೋಡ್ರಿ, ಅವ್ರ ತಮ್ಮ ರೊಕ್ಕ ಕೊಟ್ಟಾನಂತ ಅವ್ರು ಖುಷಿಯಾಗ್ಯಾರ್ರಿ, ಪಾರಕ್ಕ ಆಕಿ ಖುಷಿ ಅದಾಳ್ರಿ. ನಮ್ಮ ತಮ್ಮಗ್ ರಾಖಿ ಕೊಟ್ಟಿದ್ದಕ್ಕೆ ನಮ್ಮ ತಮ್ಮ ರೊಕ್ಕ ಕೊಟ್ಟಾನಂತೇಳಿ, ನೀವು ನನ್ನ ಹೆಂಡತಿ ಅಂತ ರೊಕ್ಕ ಐತಂತೇಳಿ ನೀವು ಖುಷಿ ಆಗ್ಬೇಕ್ರಿ. ಅಷ್ಟ ಸಿಂಪಲ್ ರೀ ಅದು.
ಅದೆಂಗಾಕತ್ರಿ ಕಲವಕರ, ನನ್ನ ರೊಕ್ಕ ಇಸ್ಕೊಂಡು ಅವ್ರಿಗೆ ಕೊಟ್ಟು ನೀವು ಖುಷಿಯಾಗಿರಂತಿರಲ್ಲ?
ಅಯ್ಯ ಇರ್ಬೇಕ್ರಿ ಗೌಡ್ರ, ಹೆಂಡತಿ ಖುಷಿ ಅದಾಳ ಅಂದ್ರ ಗಂಡನು ಆಟೋಮೆಟಿಕ್ ಆಗಿ ಖುಷಿ ಆಗ್ಬೇಕ್ರಿ.
ಹಾ, ಅಂದಾಗನೇ ಹ್ಯಾಪಿ ಫ್ಯಾಮಿಲಿ ಆಕತ್ರಿ, ಇಲ್ಲ ಅಂದ್ರ ಯುದ್ಧ ಚಲೋ ಆಕತ್ ನೋಡ್ರಿ.
ಮಾವಾರ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಹಂಗ ಮಾಡಿದ್ರಿ ಅವ್ರಿಗೆ. ನಿಮ್ ರೊಕ್ಕನ ಇಸ್ಕೊಂಡು ನಿಮ್ ಹೆಂಡತಿ ಕೊಟ್ಟು ರಾಖಿ ಹಬ್ಬ ಮುಗಿತ್ರಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.